ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನಿಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟಗಳು ದೂರಾಗಲಿ. ಸದಾ ನಿಮ್ಮ ಜೀವನದಲ್ಲಿ ಸಂತೋಷ ತುಂಬಿರಲಿ. ನೀವು ಬಯಸಿದಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ. ನಿಮ್ಮ ಜೀವನದಲ್ಲಿರುವಂತಹ, ನಿಮ್ಮ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ನೀವು ಅತಿಯಾಗಿ ಯಾರನ್ನಾದರೂ ಪ್ರೀತಿ ಮಾಡ್ತಾ ಇರ್ಬೋದು, ಯಾರನ್ನಾದರೂ ಇಷ್ಟಪಡ್ತಾ ಇರಬಹುದು. ಕೆಲವೊಂದು ಸಲ ಹುಚ್ಚರ ಹಾಗೆ ನಾವು ಅವರನ್ನು ಪ್ರೀತಿ ಮಾಡ್ತೇವೆ, ಅವ್ರ ಬಗ್ಗೆನೇ ಆಲೋಚನೆ ಮಾಡ್ತೇವೆ. ಎಲ್ಲೋ ಒಂದು ಕಡೆ ಈ ಪ್ರೀತಿಯಲ್ಲಿ ನಾವು ಕಳೆದು ಹೋಗ್ತೇವೆ. ಕೆಲವೊಂದು ಸಲ ಈ ಪ್ರೀತಿಯಲ್ಲಿ ಸಮಸ್ಯೆಗಳು ಬರುತ್ತೆ, ಅವರು ಸಡನ್ನಾಗಿ ನಿಮ್ಮಿಂದ ದೂರ ಆಗಬಹುದು. ಕೆಲವರು ಕಾರಣ ಹೇಳಿಬಿಟ್ಟು ಬ್ರೇಕಪ್ ಅಂತ ಹೇಳಿ ಹೋಗಿರ್ಬೋದು. ಇನ್ನು ಕೆಲವರು ಏನನ್ನೂ ಹೇಳದೆ ನಿಮ್ಮ ಮನಸ್ಸಿಗೆ ನೋವು ಮಾಡ್ತಾ ಇರ್ಬೋದು. ಮೊದಲಿದ್ದ ಥರ ಆ ವ್ಯಕ್ತಿ ಇಲ್ಲದೇ ಇರ್ಬೋದು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮಿಂದ ದೂರ ಆಗಬೇಕು ಅಂತ ಆ ವ್ಯಕ್ತಿ ಬಯಸ್ತಾ ಇರ್ಬೋದು. ಇಲ್ಲಿ ಏನಾಗ್ತಾ ಉಂಟು, ನಿಜವಾಗಿಯೂ ಅವರ ಮನಸ್ಸಿನ ಭಾವನೆ ಏನುಂಟು, ಅವರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತಾ, ನಿಮ್ಮ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತಾ, ಏನಾದರೂ ಸಮಸ್ಯೆ ಆಗ್ತಾ ಉಂಟಾ ನಿಮ್ಮ ಪ್ರೀತಿಯಲ್ಲಿ ಅನ್ನೋದನ್ನು ನಾವು ಇವತ್ತು ನೋಡುವ. ಇದರಿಂದ ನಿಮಗೆ ಕೂಡ ಒಂದು ಸಮಾಧಾನ ಸಿಗುತ್ತೆ. ಇಲ್ಲಿ ನಾನು ಎರಡು ರಾಧಾಕೃಷ್ಣರ ಫೋಟೋವನ್ನು ತೋರಿಸಿದ್ದೇನೆ. ಇಲ್ಲಿ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡ್ಕೊಳ್ಳಿ. ಅವರ ಹೆಸರನ್ನು 9 ಸಲ ಹೇಳ್ಕೊಳ್ಳಿ. ನಿಮ್ಮ ಹುಡುಗ ಮತ್ತು ಹುಡುಗಿಯ ಹೆಸರು ಯಾರಿದ್ದಾರೆ ನೋಡಿ, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಸೊ ಅವರ ಹೆಸರನ್ನು ಹೇಳ್ಕೊಳ್ಳಿ 9 ಸಲ. ಆ ನಂತರ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ರಾಧಾಕೃಷ್ಣರ ಫೋಟೋದಲ್ಲಿ ಯಾವ ಒಂದು ಫೋಟೋ ನಿಮಗೆ ಆಕರ್ಷಣೆ ಆಗುತ್ತೆ ರಾಧಾಕೃಷ್ಣರ ಫೋಟೋದಲ್ಲಿ ಅಂದರೆ, ಪ್ರಾರ್ಥನೆ ಮಾಡಿದ ನಂತರ ಮಾತ್ರ ಆಯ್ಕೆ ಮಾಡಿಕೊಳ್ಳಿ. ಪ್ರಾರ್ಥನೆ ಮಾಡೋದ್ರಿಂದ ನಾನು ನಿಮಗೆ ಹೇಳುವಾಗ ಗೊತ್ತಾಗುತ್ತೆ, ಹೌದು ಇದು ನನಗೆ ಅನ್ವಯ ಆಗುತ್ತೆ, ನಮ್ಮವರು ಹೀಗಿದ್ದಾರೆ, ನನ್ನ ಜೀವನದಲ್ಲಿ ಈ ಥರ ಆಗ್ತಾ ಉಂಟು ಅಂತ ಎನರ್ಜಿ ಸಿಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾ ಇದ್ದೇನೆ. ವಿಡಿಯೋ ನೋಡುವಾಗ ನಿಮಗೆ ಹೌದು ಇದು ನನಗೆ ಹೇಳ್ತಾ ಇದ್ದಾರೆ, ನನ್ನ ಲೈಫಲ್ಲಿ ಹೀಗೇನೆ ಆಗ್ತಾ ಉಂಟು ಅಂದರೆ ನೀವು ನನ್ನ ಜೊತೆ ಹೇಳಿ. ಏನಕ್ಕಂದರೆ ಯಾರಿಗೆಲ್ಲ ಎನರ್ಜಿ ಸಿಕ್ಕಿದೆ ಸಿಕ್ಕಿಲ್ಲ ಅಂತ ನನಗೆ ಗೊತ್ತಾಗಬೇಕು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸೊ ಪರ್ಸ್ನಲಾಗಿ ಕೆಲವರು ಕ್ಲಿಯರ್ ಮಾಡಲಿಕ್ಕೆ ಹೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ಕಮೆಂಟಲ್ಲಿ ನಿಮ್ಮ ನೇಮ್ ಹಾಕಿ, ನಿಮ್ಮ ವ್ಯಕ್ತಿಯ ನೇಮ್ ಕೂಡ ಹಾಕಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೆಲ್ಲ ಒಂದನೇ ರಾಧಾಕೃಷ್ಣರ ಫೋಟೋವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಪುನೊಮ್ಮೆ ಆ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ನೆನೆಸ್ಬಿಟ್ಟು. Please ಇಲ್ಲಿ ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ. ಇಲ್ಲಿ ಒಂದು ಹೊಸ ಅಧ್ಯಾಯ, ಹೊಸ ಸ್ಟಾರ್ಟಿಂಗ್ ಅನ್ನೋದು, ಒಂದು ಹೊಸ ಬೆಳಕು ಅನ್ನೋದು ನಿಮಗೆ ಕಾಣಿಸುತ್ತೆ. ಇಲ್ಲಿ ಕೆಲವೊಬ್ಬರು ಅವ್ರಿಗೆ ಟೈಮ್ ಕೊಡಬೇಕಾಗುತ್ತೆ, ಸ್ವಲ್ಪ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಕೆಲವರ ಮಧ್ಯೆಯಲ್ಲಿ ಸಪರೇಷನ್ ಆಗಿದೆ, ಬ್ರೇಕಪ್ ಆಗಿದೆ. ಕೆಲವರ ಜೊತೆಗಿದ್ರೂ ಚೆನ್ನಾಗಿಲ್ಲ ಈ ರಿಲೇಷನ್ಶಿಪ್ಪು. ಇಲ್ಲಿ ನೀವು ಕೆಲವರು ಫ್ರೆಂಡ್ಶಿಪ್ಪಲ್ಲಿದ್ದೀರಾ, ಕೆಲವರು ಪ್ರೀತಿ ಮಾಡ್ತಾ ಇದ್ದೀರಾ, ಕೆಲವರದ್ದು ಇಲ್ಲಿ ಒನ್ ಸೈಡ್ ಲವ್. ಇಲ್ಲಿ ನೀವು ಅವರ ಬಗ್ಗೆ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿಲ್ಲ ಸರಿಯಾಗಿ. ಹೌದು ಅನಿಸಿದ್ರೆ ಹೌದಂತ ಹೇಳಿ ತಿಳ್ಕೊಳ್ಳಿಲ್ಲ ನೀವು ಸರಿಯಾಗಿ ಆ ವ್ಯಕ್ತಿಯ ಬಗ್ಗೆ. ಅಂದರೆ ನನಗೆ ಯಾವ ಥರ ಎನರ್ಜಿ ಸಿಗುತ್ತೆ ಆ ಥರ ಹೇಳ್ತಾ ಇದ್ದೀನಿ. ಎಲ್ಲ ಒಂದು ಕಡೆ ನೀವು ಈ ಒಂದು ವಿಷಯದಲ್ಲಿ ತಪ್ಪು ಮಾಡಿದ್ದೀರಿ ಅಂತ ಅನಿಸುತ್ತೆ. ಎಲ್ಲ ಒಂದು ಕಡೆ ನೀವು ಅವರ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಬೇಕಿತ್ತು, ತಿಳ್ಕೊಳ್ಳದೆ ನೀವು ಇಷ್ಟಪಟ್ಟರೆ, ನಂಬಿದ್ರಿ ಅವರನ್ನು, ತಪ್ಪಿಲ್ಲ ನಂಬಿದ್ರಲ್ಲಿ. ಬಟ್ ಕೆಲವೊಂದು ಸಲ ಆ ವ್ಯಕ್ತಿಯ ಹಿನ್ನೆಲೆ ಏನು, ಅವರ ಜೀವನದಲ್ಲಿ ಏನು ಘಟನೆ ನಡೆದಿದೆ, ನಡೀತಾ ಉಂಟು, ಅದರ ಬಗ್ಗೆ ನಾವು ಫೋಕಸ್ ಮಾಡೋದು ಪ್ರೀತಿಯಲ್ಲಿ ತುಂಬ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಇಲ್ಲಿ ಕೆಲವರು ತುಂಬ ನೊಂದ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿ ಮೊದಲಿದ್ದ ಥರ ಈಗ ಇಲ್ಲ, ತುಂಬ ಬದಲಾಗಿದ್ದಾರೆ, ಸ್ವಲ್ಪ ಅಲ್ಲ ತುಂಬ ಬದಲಾಗಿದ್ದಾರೆ. ಇಲ್ಲಿ ನೀವು ಖುಷಿಯಾಗಿಲ್ಲ, ನಿಮ್ಮ ಜೀವನದಲ್ಲಿ ತುಂಬ ಕನ್ಫ್ಯೂಷನ್ ಉಂಟು. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಇದ್ದಾಗ ಒಂದು ಥರ ಇರ್ತಾರೆ, ನೀವು ಇಲ್ಲದೇ ಇರುವಾಗ ಒಂದು ಥರ ಇರ್ತಾರೆ. ಅಂದರೆ ನೀವು ಮೀಟ್ ಆದಾಗ, ಒಟ್ಟಿಗೆ ಇದ್ದಾಗ, ಎಲ್ಲಿಗಾದರೂ ಔಟಿಂಗ್ ಹೋದಾಗ ತುಂಬ ಖುಷಿ ಖುಷಿಯಾಗಿರ್ತಾರೆ. ನಿಮಗೆ ಸ್ವಲ್ಪ ಕೂಡ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ, ದೂರ ಇದ್ದಾರೆ ಅಂತ ಅನಿಸಲ್ಲ. ಸೊ ಆ ಥರ ಇರುತ್ತೆ ರಿಲೇಷನ್ಶಿಪ್ಪು. ಬಟ್ ಸಂಜೆ ಅಥವಾ ಅವರು ಯಾವಾಗ ನೋಡಿ ನಿಮ್ಮಿಂದ ರಿಟರ್ನ್ ಹೋಗ್ತಾರೆ, ಆವಾಗ ಈ ರಿಲೇಷನ್ಶಿಪ್ಪಲ್ಲಿ ನಿಮಗೆ ಪುನಃ ಅನಿಸುತ್ತೆ, ಅಯ್ಯೋ ಬೆಳಿಗ್ಗೆ ಸಿಕ್ಕಿದ್ದು ಇವರೇನಾ, ಆವಾಗ ಅಷ್ಟು ಚೆನ್ನಾಗಿ ಮಾತನಾಡ್ತಾಯಿದ್ರು, ಅಷ್ಟು ಖುಷಿ ಖುಷಿಯಾಗಿದ್ವಿ ನಾವು, ಬಟ್ ಇವಾಗ ಯಾಕೆ ನನ್ನ ಮೇಲೆ ರೇಗ್ತಾರೆ, ಏನಕ್ಕೆ ಡಲ್ ಆಗಿದ್ದಾರೆ? ಒಮ್ಮೆ ಇದ್ದ ಥರ ನಿಮ್ಮ ವ್ಯಕ್ತಿ ಇನ್ನೊಮ್ಮೆ ಇಲ್ಲ. ಇದು ನಿಮಗೆ ಸತ್ಯ ಅನಿಸಿದೆ ಹೌದಂತ ಹೇಳಿ. ಅಂದರೆ ಕೆಲವರಲ್ಲಿ ಆಲ್ಮೋಸ್ಟ್ ಇಲ್ಲಿ ಒಮ್ಮೆ ಇದ್ದ ಥರ ಈ ವ್ಯಕ್ತಿ ಇನ್ನೊಮ್ಮೆ ಇರಲ್ಲ. ನಿಮಗೇನೆ ಕನ್ಫ್ಯೂಷನ್, ಅಯ್ಯೋ ನಾನು ಬೆಳಿಗ್ಗೆ ನೋಡಿದ್ದು ಇವರನ್ನೇ ಮಾತನಾಡಿಸಿದ್ದ. ಸೊ ಆ ಥರ ಮೈಂಡ್ ಎವ್ರಿ ಟೈಮ್ ಚೇಂಜ್ ಆಗ್ತಾ ಇರುತ್ತೆ ನಿಮ್ಮ ವ್ಯಕ್ತಿಯದ್ದು. ಇಲ್ಲಿ ನೀವು ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕು. ಅವರ ಜೀವನದಲ್ಲಿ ಕೆಲವೊಂದು ಘಟನೆಗಳು ನಡೆದಿದೆ, ಕೆಲವೊಂದು ಸಮಸ್ಯೆಗಳುಂಟು. ಅದರ ಬಗ್ಗೆ ತಿಳ್ಕೊಂಡಾಗ ನಿಮಗೆ ಆ ವ್ಯಕ್ತಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಪ್ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ.
ಇಲ್ಲಿ ಏನೇ ಒಂದು ನೋವು ಮಾಡಿದ್ರು ಅವರಿಗೆ ಒಂದು ಕ್ಷಮೆಯನ್ನು ಕೊಟ್ಬಿಡಿ. ಆ ವ್ಯಕ್ತಿ ಬೇಕಂತ ನಿಮಗೆ ನೋವು ಮಾಡ್ತಾ ಇಲ್ಲ, ಅವರ ಮನಸ್ಥಿತಿ ಸರಿಯಾಗಿಲ್ಲ. ನಿಮ್ಮ ಜೊತೆ ಇದ್ದಾಗ ಅವರು ಸರಿ ಇದ್ದರು ಅಂದರೆ ಆ ವ್ಯಕ್ತಿಯ ಜೀವನದಲ್ಲಿ ತುಂಬ ನೋವುಂಟು, ದುಃಖ ಉಂಟು. ಕೆಲವೊಬ್ಬರು ಹೇಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ, ಅವರ ಲೈಫಲ್ಲಿರುವ ನೋವನ್ನು ಅವರಾಗೆ ಅಂದರೆ ಹೈಡ್ ಮಾಡ್ತಾ ಇದ್ದಾರೆ. ಅವರು ಸ್ವಲ್ಪ ದೂರ ಆಗ್ತಾ ಇದ್ದಾರೆ, ಬಟ್ ಅವರು ನಿಮ್ಮನ್ನು ಬಿಡಲ್ಲ, ಈ ಪ್ರೀತಿಯನ್ನು ಬಿಟ್ಟುಕೊಡಲ್ಲ ಅವರು ಯಾವುದೇ ಒಂದು ಕಾರಣಕ್ಕೂ. ಒಂದು ರಿಸ್ಕನ್ನು ಅವರು ತಗೊಳ್ತಾರೆ ಇಲ್ಲಿ 100%, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಅವರ ಲೈಫಲ್ಲಿ ತುಂಬ ಸಮಸ್ಯೆ ಉಂಟು. ಅದು ಜಾಬ್ ರಿಲೇಟೆಡ್ ಇರ್ಬೋದು, ಫ್ಯಾಮಿಲಿ ಇಶ್ಯೂ ಇರ್ಬೋದು, ಮದರ್ ಇಶ್ಯೂ ಇರ್ಬೋದು. ಥರ್ಡ್ ಪಾರ್ಟಿಯಲ್ಲಿ ನೋಡಿ ಬಿಸ್ನೆಸ್ ಬರುತ್ತೆ, ಕೆರಿಯರ್ ಬರುತ್ತೆ, ಜಾಬ್ ಬರುತ್ತೆ, ಫ್ಯಾಮಿಲಿ ಮ್ಯಾಟರ್ಸ್ ಬರುತ್ತೆ. ಬೇರೆ ಹುಡುಗ ಹುಡುಗಿ ಅಂತ ನೋಡುವಾಗ ಇಲ್ಲಿ ಅಷ್ಟೇನು ಎನರ್ಜಿಸ್ ಕಾಣ್ತಾ ಇಲ್ಲ. ಸೊ ಅದಲ್ಲ. ಹಾಗಾಗಿ ಇಲ್ಲಿ ಒಂದು ಹೊಸ ಬೆಳಕು ಅನ್ನೋದು ನಿಮ್ಮ ಲೈಫಲ್ಲಿ ಬರುತ್ತೆ. ಯಾರೆಲ್ಲ ರೀಕನೆಕ್ಟ್ಗೋಸ್ಕರ ಅಥವಾ ನಿಮ್ಮ ವ್ಯಕ್ತಿ ದೂರ ಆಗಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ ನಿಮ್ಮದು ನಂಬರ್, ಅಥವಾ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಬೇಕು, ಅವರೀಗ ಕೊಡ್ತಾ ಇಲ್ಲ, ನಿಮ್ಮ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ, ನಿಮ್ಮನ್ನು ಮೀಟ್ ಆಗ್ತಾ ಇಲ್ಲ ಅಂದರೆ ಖಂಡಿತವಾಗಿ ಒಂದು ಹೊಸ ಅಧ್ಯಾಯ, ಹೊಸ ಬೆಳಕು ಅನ್ನೋದು, ಹೊಸ ಜರ್ನಿ ಅನ್ನೋದು ನಿಮ್ಮ ಲೈಫಲ್ಲಿ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿಯ ಜೊತೆ. ಸೊ ಇಲ್ಲಿ ಮದುವೆ ಆದವರ ಮಿಡ್ಲಲ್ಲಿ ಕೂಡ ಅಷ್ಟು ಚೆನ್ನಾಗಿಲ್ಲ. ಯಾರೆಲ್ಲ ನೋಡ್ತಾ ಇದ್ದೀರಿ ನೋಡಿ ರಿಲೇಷನ್ಶಿಪ್ಪು, ಇಲ್ಲಿ ನೀವು ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ನಿಮ್ಮ ಹುಡುಗನ ಜೊತೆ ಸ್ವಲ್ಪ ಅಥವಾ ಹುಡುಗಿಯ ಜೊತೆ ಸ್ವಲ್ಪ ಜಾಸ್ತಿ ಮಾತನಾಡಬೇಕಾಗುತ್ತೆ. ಸೊ ಅವರು ಹೇಳುವುದನ್ನು ಸ್ವಲ್ಪ ಕೇಳಿ, ನೀವು ಯಾವುದಕ್ಕೂ ರ್ಯಾಶ್ ಆಗಿ ಮಾತನಾಡಲಿಕ್ಕೆ ಹೋಗಬೇಡಿ. ತುಂಬ ನೊಂದ್ಕೊಂಡಿದ್ದಾರೆ ಆ ವ್ಯಕ್ತಿ. ಆ ವ್ಯಕ್ತಿಯ ಜೀವನ ನೀವು ಅಂದುಕೊಂಡ ಥರ ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ಅವರ ಬಗ್ಗೆ ಕೇಳಿ ತಿಳ್ಕೊಳ್ಳಿ, ಏನು ಅವರ ಲೈಫಲ್ಲಿ ಆಗಿದೆ, ಆಗ್ತಾ ಉಂಟು ಅಂತ ಬೇರೆಯವ್ರ ಜೊತೆ ಸ್ವಲ್ಪ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ. ಸೊ ಇದು ಅವರಿಗೆ ಗೊತ್ತಾಗಬಾರ್ದು, ಯಾಕೆಂದರೆ ಪ್ರೀತಿಯಲ್ಲಿ ನಂಬಿಕೆ ಅನ್ನೋದು ತುಂಬ ಮುಖ್ಯ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿ ಖುಷಿಯಾಗಿರಿ. ಯಾರೆಲ್ಲ ಎರಡನೇ ರಾಧಾಕೃಷ್ಣರ ಫೋಟೋವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಇಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ನೀವು ಖುಷಿಯಾಗಿಲ್ಲ, ನಿಮ್ಮ ಹೆಲ್ತ್ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ. ಏನೋ ಜೀವನದಲ್ಲಿ ಎಲ್ಲವನ್ನು ಕಳ್ಕೊಂಡ್ಬಿಟ್ಟೆ, ಏನಿಲ್ಲ ನಮ್ಮ ಲೈಫ್ ಇಲ್ಲಿಗೆ ಮುಗ್ದೋಯ್ತು ಅಂದ್ಕೊಳ್ತಾ ಇದ್ದೀರಾ. ಹೌದಾ ಇಲ್ವಾ? ಹೌದು ಅಂತ ಅನಿಸಿದರೆ ಹೇಳಿ. ಯಾಕೆ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ ನೀವು? ಅವರು ನಿಮ್ಮ ಜೊತೆ ಇರಬೇಕು ಅಂತ ನೀವು ಬಯಸ್ತಾ ಇದ್ದೀರಾ, ಬಟ್ ಅವರಿಲ್ಲ. ಅಂದರೆ ಹೆಚ್ಚಿನವರು ಇಲ್ಲಿ ಬ್ರೇಕಪ್ ಆಗಿದ್ದೀರಾ, ಸಪ್ರೇಷನ್ ಆಗಿದ್ದೀರಿ, ಬಿಟ್ಟು ಹೋಗಿದ್ದಾರೆ ಅವರು. ಇದು ಮ್ಯಾರೇಜ್ ಆದವರು ಇರ್ಬೋದು, ಪ್ರೇಮಿಗಳ ಮಧ್ಯೆ ಇರ್ಬೋದು. ಕೆಲವರಲ್ಲಿ ನಂಬರ ಬ್ಲಾಕ್ ಮಾಡಿದ್ದಾರೆ. ಬಟ್ ನೀವು ಎಲ್ಲೋ ಒಂದು ಕಡೆ ನೀವು ಆ ವ್ಯಕ್ತಿಯಿಂದಾಗಿ ನಿಮ್ಮನ್ನು ನೀವು ಮರ್ತು ಬಿಟ್ಟಿದ್ದೀರಲ್ಲ. ನಿಮಗೆ ಒಂದು ಲೈಫ್ ಉಂಟು, ನಿಮ್ಮದೇ ಆದಂಟು ವ್ಯಕ್ತಿತ್ವ ಉಂಟು, ಪರ್ಸ್ನಾಲಿಟಿ ಉಂಟು ಅನ್ನೋದನ್ನು ನೀವು ಮರ್ತೋಗಿದ್ದೀರಿ. ಇಲ್ಲಿ ಯಾರು ನೋಡಿ ಎರಡನೇ ರಾಧಾಕೃಷ್ಣರ ಫೋಟೋವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ.
ಇಲ್ಲಿ ನಿಮ್ಮ ಪ್ರೀತಿಯಲ್ಲಿ ನೀವು ತುಂಬ ಅಂದರೆ ತ್ಯಾಗ ಮಾಡಿದ್ದೀರಾ, ಅದು ಯಾವುದೇ ಒಂದು ವಿಷಯದಲ್ಲಿ ಆಗಿರಬಹುದು. ಸೊ ತುಂಬ ನೀವು ಅವರಿಗೋಸ್ಕರ ತುಂಬ ಕೆಲವೊಂದು ನೋವುಗಳನ್ನು ಸಹಿಸ್ಕೊಂಡಿದ್ದೀರಾ. ಆ ವ್ಯಕ್ತಿಯಿಂದ ಎಷ್ಟೇ ನೋವಾದ್ರೂ ಇಲ್ಲ, ನಮ್ಮವರು ನನಗೆ ಬೇಕು, ನಮ್ಮ ಹುಡುಗ ನಮ್ಮ ಹುಡುಗಿ, ಏನೇ ಒಂದು ಅವಮಾನ ಆಗಿರ್ಬೋದು ಅಥವಾ ಅವ್ರು ನಿಮಗೆ ಟಾರ್ಚರ್ ಕೊಟ್ಟಿರ್ಬೋದು ಮೆಂಟಲಿಯಾಗಿ, ಮಾನಸಿಕವಾಗಿ. ಸೊ ಇಲ್ಲಿ ಒಂದು ನೆಕ್ಸ್ಟ್ ಸ್ಟೆಪ್ ಅವ್ರು ತಗೊಳ್ಬೇಕಾಗುತ್ತೆ. ಬಟ್ ಇಲ್ಲಿ ಆ ವ್ಯಕ್ತಿ ಯಾವುದಕ್ಕೂ ಕೂಡ ಅಂದರೆ ಸ್ವಲ್ಪ ಸ್ಟಕ್ ಎನರ್ಜಿಯಲ್ಲಿದ್ದಾರೆ. ಎನರ್ಜೀಸ್ ಹಿಂಗೇನೆ ಇರುತ್ತಾ ಅಂತ ನೀವು ಕೇಳಿದರೆ ಇಲ್ಲ, ಅದು ಚೇಂಜ್ ಆಗ್ತಾ ಇರುತ್ತೆ. ಇವಾಗ ಅಂದರೆ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೀವು ಏನೇನೋ ಆಲೋಚನೆ ಮಾಡಿ ಊಟ ಮಾಡ್ತಾ ಇಲ್ಲ, ನಿದ್ರೆ ಮಾಡ್ತಾ ಇಲ್ಲ, ತುಂಬ ಡೌಟ್ ಮಾಡ್ತಾ ಇದ್ದೀರಲ್ಲ ನಿಮ್ಮ ವ್ಯಕ್ತಿಯ ಮೇಲೆ. ಏನಕ್ಕೆ ಅಷ್ಟು ಡೌಟು? ಡೌಟ್ ಮಾಡಬೇಕಾ ನೀವು? ಆ ಥರ ಏನಿಲ್ಲ. ಬಟ್ ಅವರ ಲೈಫ್ ಫುಲ್ಲು ಸ್ಟಕ್ ಆಗಿದೆ. ನಿಮ್ಮ ಪ್ರೀತಿ ಎಲ್ಲೂ ನಿಮ್ಮನ್ನು ಬಿಟ್ಟು ಹೋಗಿಲ್ಲ. ನೀವು ಹೇಗೆ ತುಂಬ ಇನ್ನೋಸೆಂಟೋ ಹಾಗೆಯೇ ಅವರು ತುಂಬ ಇನ್ನೋಸೆಂಟ್ ಇದ್ದಾರೆ. ಬಟ್ ಪ್ರೀತಿಯಲ್ಲಿ ಕೆಲವೊಂದು ಸಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಬಟ್ ನಿಮ್ಮನ್ನು ತುಂಬ ನೆನ್ಪು ಮಾಡ್ಕೊಳ್ತಾರೆ ದೂರ ಇದ್ರೂ. ತುಂಬ ಪ್ರೀತಿ ಉಂಟು ಈ ರಿಲೇಷನ್ಶಿಪ್ಪಲ್ಲಿ. ಬಟ್ ನಿಮ್ಮ ಜೊತೆ ಇರಬೇಕು, ಖುಷಿಯಾಗಿರಬೇಕು ಅಂತ ಅವರಿಗೂ ಕೂಡ ಆಸೆ ಉಂಟು ಎನರ್ಜಿ ಲೆವೆಲಲ್ಲಿ. ಬಟ್ ತುಂಬ ಅಡೆತಡೆಗಳುಂಟು, ಸ್ಟಕ್ ಎನರ್ಜಿ ಉಂಟು. ಮ್ಯಾಕ್ಸಿಮಮ್ ಆಗಿ ಅವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ ಎಲ್ಲ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಳ್ಳಿಕ್ಕೆ. ಒಬ್ಬ ವ್ಯಕ್ತಿಯ ಮನಸ್ಥಿತಿ ಸರಿ ಇಲ್ಲ ಅಂದರೆ ಆ ವ್ಯಕ್ತಿಗೆ ಏನೂ ಬೇಡ ಅಂತ ಅನಿಸುತ್ತೆ. ಹಾಗೇನೆ ನಿಮ್ಮ ಹುಡುಗ ಹುಡುಗಿ ಅಥವಾ ನೋಡಿ, ನೀವು ಯಾವ ವ್ಯಕ್ತಿಯ ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ಆ ವ್ಯಕ್ತಿಗೆ ತುಂಬ ಸ್ಟಕ್ ಎನರ್ಜಿ ಉಂಟು. ಜೀವನದಲ್ಲಿ ಏನು ಮಾಡಲಿಕ್ಕೂ ಭಯ ಅನ್ನೋದುಂಟು. ಅಥವಾ ನಾನು ಎಲ್ಲಿ ಸೋತು ಬಿಡ್ತೇನೋ, ಎಲ್ಲವನ್ನು ಕಳ್ಕೊಂಡು ಬಿಡ್ತೇನೋ, ಈ ಪ್ರೀತಿ ನನಗೆ ಸಿಗುತ್ತಾ ಇಲ್ವಾ, ಈ ಪ್ರೀತಿ ನನ್ನನ್ನು ಬಿಟ್ಟು ಹೋಗಬಾರ್ದು. ಸೊ ಅದಕ್ಕೋಸ್ಕರ ಸ್ವಲ್ಪ ನಿಮ್ಮಿಂದ ಅವರು ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಮತ್ತು ಇಲ್ಲಿ ನೀವು ತುಂಬ ಡೌಟ್ ಮಾಡ್ತಾ ಇದ್ದೀರಾ. ಸೊ ಡೌಟ್ ಮಾಡಬೇಡಿ, ಹೌದಾ ಅಲ್ವಾ ಅಂತ ಹೇಳಿ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ನಿಮ್ಮ ಪ್ರೀತಿ ನಿಮ್ಮನ್ನು ಬಿಟ್ಟು ಎಲ್ಲಿ ಕೂಡ ಹೋಗಲ್ಲ, ಅದು ನಿಮ್ಮ ಜೊತೆನೇ ಇರುತ್ತೆ. ನೀವು ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ. ಮೆಡಿಟೇಷನ್ ಮಾಡಿ, ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಅವ್ರು ಕಾಲ್ ಮಾಡಿದರೆ ಮಾತನಾಡಿ. ನೀವು ಅವರ ನಂಬರನ್ನು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ, ಅವ್ರು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ ವೆರಿ ಸೂನು. ಒಂದು ಚಾನ್ಸ್ ಕೊಡಿ ಅವರಿಗೆ. ಇಲ್ಲಿ ಯಾವುದೇ ಒಂದು ರೀತಿಯಿಂದ ತಪ್ಪಾಗಿಲ್ಲ. ಬಟ್ ಆ ವ್ಯಕ್ತಿಗೆ ತುಂಬ ನೋವುಂಟು, ದುಃಖ ಉಂಟು, ಸ್ಟಕ್ ಎನರ್ಜಿ ಉಂಟು. ಆ ವ್ಯಕ್ತಿ ಒಂದು ಹೈ ಲೆವೆಲಲ್ಲಿ ಥಿಂಕ್ ಮಾಡ್ತಾರೆ, ನಂದು ಈ ಥರ ಆಗಬೇಕು ಕೆಲಸ, ನಾನು ಸ್ವಲ್ಪ ಟಾಪ್ ಲೆವೆಲಲ್ಲಿ ಇರಬೇಕು. ಸೊ ಯಾವಾಗ ಆ ಥರ ಆಗಲ್ಲ, ಅವರು ತುಂಬ ಕುಗ್ಗಿ ಹೋಗ್ತಾರೆ. ಸೊ ಅದು ಎಲ್ಲ ಒಂದು ಕಡೆ ನಿಮಗೆ ಆ ವ್ಯಕ್ತಿ ನನ್ನಿಂದ ದೂರ ಆಗ್ತಾ ಇದ್ದಾರಾ, ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರಾ, ನಾನಂದರೆ ಇವರಿಗೆ ಇಷ್ಟ ಇಲ್ವಾ, ಸೊ ಅದರ ಬಗ್ಗೆನೇ ನೀವು ಆಲೋಚನೆ ಮಾಡ್ತಾ ಇದ್ದೀರಾ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಇಷ್ಟ ದೈವ ದೇವರು ಗುರುಗಳು ಯಾರಿದ್ದಾರೆ ಅವರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ಏನೇ ಒಂದು ಸಮಸ್ಯೆ ಆಗಿದ್ರೂ ಅದು ಕೂಡ ಸಾಲ್ವ್ ಆಗುತ್ತೆ.
ಖುಷಿ ಖುಷಿಯಾಗಿ ಚೆನ್ನಾಗಿ ನಿದ್ದೆ ಮಾಡಿ, ಊಟ ಮಾಡಿ, ಸೆಲ್ಫ್ ಲವ್ ಮಾಡಿ. ಖಂಡಿತವಾಗಿ ನಿಮ್ಮ ಪ್ರೀತಿ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.